Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿಯೂ ನಿಮಗೆ ಸ್ತೋತ್ರ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ, ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡು ಮುಖ್ಯ. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡು ಮುಖ್ಯ ಮುಖ್ಯ, ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಈ ಹಿಂದೆಯೂ ಕೂಡ ದೇವರ ನಾಮದಲ್ಲಿ ದೇವರ ಆಶೀರ್ವಾದದಿಂದ ನಾನು ನಿಮಗೆ 2 ಸಲ ತಿಳಿಸಿದ್ದೇನೆ. ಆದರೆ ಇದು ಮತ್ತೊಂದು ಸಲ ತಿಳಿಸಲು ಮನಸ್ಸಾಗಿದೆ ನನಗೆ. ಯಾಕೆಂದರೆ ಇಲ್ಲಿಯವರೆಗೂ ಮತ್ತು ಅದರಲ್ಲಿ ವಿಶೇಷವಾಗಿ ನಿನ್ನೆ ಕೂಡ ನಾವು ಸ್ತ್ರೀಯರ ಸೂತಕದ ಬಗ್ಗೆ ಮತ್ತು ಪುರುಷರ ಅಶುದ್ಧತೆಯ ಬಗ್ಗೆಯೂ ಕೂಡ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಆದರೆ ಅನೇಕರು ಏನು ಮಾಡ್ತಾ ಇದ್ದಾರೆ, ಅದು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ನಮ್ದು ಇಲ್ಲ, ಅದು ಮುದಿಯಾಗಿದೆ, ಸತ್ತು ಹೋಗಿದೆ ಅಂತೇಳಿ ಹೇಳೋರಾಗಿದ್ದಾರೆ. ಆದರೆ ಮುದಿಯಾಗಿದೆ ಅಂತ ಹೌದು, ಆದರೆ ಅದಕ್ಕೆ ಎರಡು ನಮಗೆ ಮುಖ್ಯ. ಹಳೆ ಒಡಂಬಡಿಕೆಯಲ್ಲಿ ಕೆಲವೊಂದು ವಿಷಯಗಳನ್ನ ಪೂಜೆ, ಪುರಸ್ಕಾರ, ಯಜ್ಞ, ಉಪವಾಸ ಇಂಥದನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ. ಹಳೆ ಒಡಂಬಡಿಕೆಯಲ್ಲಿ ಉಪವಾಸ ಕಡ್ಡಾಯವಾಗಿತ್ತು. ಹೊಸ ಒಡಂಬಡಿಕೆಯಲ್ಲಿ ಆದರೆ ನಿನ್ನ ಯಜ್ಞ ಬೇಡ, ನನಗೆ ಕರುಣೆ ಬೇಕು. ಹೋಶೇಯ 6:6 ಮತ್ತು ಮತ್ತಾಯ 9:13 ನೋಡುವಾಗ, ಅಂದರೆ ನೀನು ಉಪವಾಸ ಮಾಡಿಕೊಂಡು ಶರೀರವನ್ನು ಕುಂದಿಸಿಕೊಳ್ಬೇಡ, ಆದರೆ ನನ್ನ ವಾಕ್ಯಕ್ಕೆ ನೀನು ವಿಧೇಯರಾಗಿ ಜೀವಿಸು. ಉಪವಾಸ ಮಾಡೋದಾದರೆ ಸರಿಯಾಗಿ ಮಾಡು, ಇಲ್ಲದಿದ್ದರೆ ನೀನು ಚೆನ್ನಾಗಿ ಊಟವನ್ನು ಮಾಡಿಕೊಂಡು ಸಂತೋಷದಿಂದ ನನ್ನ ವಾಕ್ಯಕ್ಕೆ ವಿಧೇಯರಾಗಿ ನೀನು ಜೀವಿಸು, ಕರುಣೆ ತೋರು ಅಂತೇಳಿ ಕೂಡ ನಿಜವಾದ ಉಪವಾಸ ಯಾವುದು ಅಂತೇಳಿ ಯೆಶಾಯ 58ನೇ ಅಧ್ಯಾಯದಲ್ಲಿ ಚೆನ್ನಾಗಿ ಬರೆಯಲ್ಪಟ್ಟಿದೆ. ಅದನ್ನು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಳ್ಳಬಹುದು ಯೆಶಾಯ 58ನೇ ಅಧ್ಯಾಯದಲ್ಲಿ. ಹಾಗೆ ಕೆಲವೊಂದು ವಿಷಯಗಳನ್ನ ತಿದ್ದುಪಡಿ ಮಾಡಿದ್ದಾರೆ, ಅದು ಮಾತ್ರ ಮುದಿಯಾಗಿದ್ದು ಮತ್ತೆ ಎಲ್ಲವೂ ಮುದಿಯಾಗುವುದಲ್ಲ. ಹಾಗೆ ಒಂದು ವೇಳೆ ಹಳೆ ಒಡಂಬಡಿಕೆ ನಿಮಗೆ ಬೇಡ ಅಂತ ಆದರೆ, ಯೇಸುಸ್ವಾಮಿ ಪಸ್ಕ ಹಬ್ಬ ಸಮಯದಲ್ಲಿ ಜೆರುಸಲೇಮಿಗೆ ಹೋಗಿ ಯೆಶಾಯ ಪ್ರವಾದಿಯ ಗ್ರಂಥ ಯೆಶಾಯನು ಬರೆದ ಸುರುಳಿಯನ್ನು ತೆಗೆದುಕೊಂಡು ಯಾಕೆ ಬೋಧನೆ ಮಾಡಿದ್ರು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾದರೆ ಅವರು ಹುಟ್ಟಿದಾಗ ಮೊದಲು 8ನೇ ದಿವಸದಲ್ಲಿ ಯೇಸುಸ್ವಾಮಿಗೆ ಯಾಕೆ ಸುನ್ನತಿ ಮಾಡಿದ್ರು? ಪುನಃ ಯಾಕೆ ದೀಕ್ಷಾಸ್ನಾನವನ್ನು ಪಡ್ಕೊಂಡ್ರು? ಇದು ಒಂದು ವಿಚಾರ. ಇವತ್ತು ಪ್ರವಾದಿಗಳ ಹೊಸ ಒಡಂಬಡಿಕೆ ಸಾಕ್ಷಿಯಲ್ಲಿ ಕೂಡ ಇವತ್ತು ಪೌಲ, ಪೇತ್ರ, ಯಾಕೋಬ, ಯೋಹಾನ, ಮತ್ತಾಯ, ಮಾರ್ಕ, ಲೂಕ ಇದರಲ್ಲೆಲ್ಲ ನೋಡುವಾಗ ಹಳೆ ಒಡಂಬಡಿಕೆಯ ವಾಕ್ಯಗಳನ್ನೇ ಆಧಾರವನ್ನಾಗಿಟ್ಟವರು ಮಾತನಾಡಿದ್ರಲ್ವಾ, ಅದು ಯಾಕೆ ಬೇಕಿತ್ತು? ಹಾಗೆ ಇದನ್ನು ಅನೇಕರು ಇವತ್ತು ಏನು ಮಾಡ್ತಾ ಇದ್ದಾರೆ, ಸುಳ್ಳು ಸುಳ್ಳು ಬೋಧನೆ ಮಾಡಿ. ಆದರೆ ಇವರಿಗೆ ಮಲಾಕಿ ಗ್ರಂಥ 3ನೇ ಅಧ್ಯಾಯದಲ್ಲಿ ನೋಡುವಾಗ ದಶಾಂಶ, ಕಾಣಿಕೆ ಅದಕ್ಕೆ ಮಾತ್ರ ಇವರಿಗೆ ಹಳೆ ಒಡಂಬಡಿಕೆ ಬೇಕು. ಕೆಲವೊಂದು ಆಶೀರ್ವಾದ ವಾಕ್ಯಗಳು ಮಾತ್ರ ಬೇಕು ಜನಗಳನ್ನ ವಂಚಿಸಲಿಕ್ಕೆ. ಸರಿಯಾಗಿ ಶಾಪ ಮತ್ತು ಇದು ಆಶೀರ್ವಾದ, ಜೀವ ಮತ್ತು ಮರಣ, ಇದನ್ನ ಜೊತೆ ಧರ್ಮೋಪದೇಶಕಾಂಡ 30ನೇ ಅಧ್ಯಾಯದಲ್ಲಿ ನೋಡುವಾಗ ಇದು ಎರಡನ್ನು ನೀವು ಜೊತೆಗೆ ಸಾರಬೇಕು ಎಂಬುದಾಗಿ ಇದೆ. ಆದರೆ ಅದನ್ನೆಲ್ಲವನ್ನ ಮುಚ್ಚಿಟ್ಟು ಎಲ್ಲಿ ಕಠಿಣವಾಗಿದೆ, ಶಿಸ್ತಿನ ಜೀವಿತವಿದೆ, ಅದನ್ನೆಲ್ಲ ಮುಚ್ಚಿಟ್ಟಿದ್ದಾರೆ. ಇವತ್ತು ಸುಲಭದ ವಾಕ್ಯಗಳನ್ನು ಆಶೀರ್ವಾದ, ದಶಾಂಶ, ಕಾಣಿಕೆ ಇಂಥದಕ್ಕೆ ಮಾತ್ರ ಇವರಿಗೆ ಹಳೆ ಒಡಂಬಡಿಕೆ ಬೇಕು. ಆದರೆ ಅದರ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ದಯವಿಟ್ಟು ಭಿನ್ನ ಭೇದ ಮಾಡೋಕೆ ಹೋಗಬೇಡಿ. ನಿಮಗೆ ಮತ್ತೊಂದು ಸಲ ಮನವರಿಕೆ ಮಾಡುವಂಥದ್ದು. ಈಗ ವಚನದ ಕಡೆಗೆ ಹೋಗೋಣ. ಮತ್ತಾಯ 5:17ರಿಂದ 20ರವರೆಗೆ. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ನೋಡಿ, ಇಲ್ಲಿ ಮೋಶೆಯ ಧರ್ಮಶಾಸ್ತ್ರ ಅಂದರೆ ಆದಿಕಾಂಡದಿಂದ ಧರ್ಮೋಪದೇಶ ಕಾಂಡದವರೆಗೆ ಮೋಶೆಯ ಮುಖಾಂತರ ದೇವರು ಬರೆಸಿದ್ದಾಗಿದೆ. ಅದರಲ್ಲಿ ಬರೆದಿರುವ ಪ್ರತಿಯೊಂದು ವಿಷಯವನ್ನು ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ ಹೊರತು ತೆಗೆದುಹಾಕುವುದಕ್ಕೆ ಬಂದಿಲ್ಲ. ಇದು ಯಾವುದಪ್ಪ ಅಂದರೆ, ಒಂದನೇದಾಗಿ ಯೇಸು ಸ್ವಾಮಿ ಶಿಲುಬೆಯ ಮರಣ. ಅದುವೇ ನೋಡಿ ಮತ್ತಾಯ ಯೆಶಾಯ 53:1-12ರವರೆಗೆ, ಮತ್ತಾಯ, ಮಾರ್ಕ, ಲೂಕ, ಯೋಹಾನದಲ್ಲಿ ಕೂಡ ಅದುವೇ ನೆರವೇರಿ ಹೋಗಿದೆ, ಅದು ನೆರವೇರಿತು. ಆಮೇಲೆ ಪ್ರತಿ ಒಂದು ವಿಷಯವನ್ನು ಕೂಡ ಅಲ್ಲಿ ನಾನು ತೆಗೆದುಹಾಕುವುದಕ್ಕೆ ಪ್ರವಾದಿಗಳ ಮುಖಾಂತರ, ಅಂದರೆ ಈ 5 ಧರ್ಮಶಾಸ್ತ್ರ ಪುಸ್ತಕಗಳು ಆದಿಕಾಂಡದಿಂದ ಧರ್ಮೋಪದೇಶಕಾಂಡದವರೆಗೆ, ಅಲ್ಲಿಂದ ಕೊನೆಯವರೆಗೂ ಕೂಡ ಮಲಾಕಿ ಗ್ರಂಥದವರೆಗೂ ಕೂಡ ತೆಗೆದುಹಾಕಲಿಕ್ಕೆ ನಾನು ಬಂದಿಲ್ಲ, ಪ್ರತಿಯೊಂದನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ ಅಂತ. ಹಾಗಾದರೆ ನಿನ್ನೆ ನಾವು ಸ್ತ್ರೀಯರ ಸೂತಕದ ಬಗ್ಗೆ, ಪುರುಷರ ಅಶುದ್ಧತೆ ಬಗ್ಗೆ ತಿಳ್ಕೊಂಡಿದ್ದೇವೆ. ಇದು ಎಲ್ಲಿ ಬರೆಯಲ್ಪಟ್ಟಿದೆ? ಯಾಜಕ ಕಾಂಡದಲ್ಲಿ ಬರೆಯಲ್ಪಟ್ಟಿದೆ, 12ನೇ ಅಧ್ಯಾಯದಲ್ಲಿ ಮತ್ತು 15ನೇ ಅಧ್ಯಾಯದಲ್ಲಿ ನಿನ್ನೆ ಚೆನ್ನಾಗಿ ತಿಳ್ಕೊಂಡಿದ್ದೇವೆ. ಆಗ ಈ ಯಾಜಕ ಕಾಂಡ ಎಲ್ಲಿದೆ? ಮೋಶೆ ಧರ್ಮಶಾಸ್ತ್ರಕ್ಕೆ ಸೇರಿದೆ 3ನೇ ಬುಕ್ಕು, ಆದಿಕಾಂಡ, ವಿಮೋಚನಕಾಂಡ, ಯಾಜಕ ಕಾಂಡ. ಆಗ ಅದನ್ನು ತೆಗೆದುಹಾಕೋದಕ್ಕೆ ಬಂದಿದ್ದಾರೋ? ಇಲ್ಲ, ಚೆನ್ನಾಗಿ ಅರ್ಥ ಮಾಡಿಕೊಳ್ಳದೆ, ಅಂತ ವಿಶೇಷವಾದ ಜ್ಞಾನ ಇಲ್ಲದೆ ಏನೇನೋ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ಯೆರೆಮೀಯ 23ನೇ ಅಧ್ಯಾಯದಲ್ಲಿ ಕೂಡ ದೇವರು ಹೇಳಿದ್ದಾರೆ, ನಾನು ಅವರನ್ನು ಕೆಲವರನ್ನು ಕರೆದಿಲ್ಲ, ಹೊಟ್ಟೆ ತುಂಬಿಸ್ಲಿಕ್ಕಾಗಿ ಓಡಿ ಓಡಿ ಬಂದಿದ್ದಾರೆ, ನನ್ನ ವಾಕ್ಯವನ್ನು ತಲೆ ಕೆಳಗೆ ಮಾಡಿದ್ದಾರೆ ಎಂಬುದಾಗಿ. ಆ ಅಪೊಸ್ತಲ ಪೌಲರು ಹೇಳ್ತಾ ಇದ್ದಾರೆ, ಅಲ್ಲಿ ದೇವರ ವಾಕ್ಯವನ್ನು ಇವರು ಮಾರಾಟ ಮಾಡ್ತಾ ಇದ್ದಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ನೋಡಿ, ಇದನ್ನು ತೆಗೆದುಹಾಕೋದಕ್ಕೆ ಬಂದಿಲ್ಲ. ಹಾಗೆ ಯಾವುದನ್ನು ತೆಗೆದುಹಾಕಿದ್ದಾರೆ, ಯಾವುದನ್ನು ನೆರವೇರಿಸುವುದಕ್ಕೆ ಎಂಬುದನ್ನು ನೆರವೇರಿಸಿದ್ದಾರೆ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಜ್ಞಾನ ಶಕ್ತಿ ಕೆಲವರಲ್ಲಿ ಇಲ್ಲ. ಇವರು ನನ್ನ ಜ್ಞಾನಶಕ್ತಿಯಲ್ಲಿ ಇರಲಿಲ್ಲ, ನಾನು ಇವರನ್ನು ಕರೆದಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಯೆರೆಮೀಯ 23ನೇ ಅಧ್ಯಾಯದಲ್ಲಿ ಯೆಹೋವ ದೇವರು ಇದನ್ನು ಹೇಳಿದ್ದಾರೆ. ಮುಂದೆ ಹೋಗೋಣ.
ನೆರವೇರಿಸಕ್ಕೆ ಬಂದೇನೆ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರಿದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗಡುಸಾದರೂ ಅಳಿದು ಹೋಗಲಾರದು. ನೋಡಿ, ಭೂಮಿ ಆಕಾಶವನ್ನು ಆಣೆ ಇಟ್ಟೇ ಹೇಳಿದ್ದಾರೆ. ಯೇಸು ಸ್ವಾಮಿ ಸರ್ವವನ್ನು ಸೃಷ್ಟಿ ಮಾಡಿದವರು, ಅವರೇ ಭೂಮಿ ಆಕಾಶವನ್ನು ಆಣೆ ಇಟ್ಟು ಹೇಳಿದ್ದಾರೆ. ಬರೆದಿರೋದು ಎಲ್ಲವೂ ನೆರವೇರುವುದೇ ಹೊರತು ಒಂದು ಚುಕ್ಕಿ ಒಂದು ಚುಕ್ಕ ಸೊನ್ನೆಯಾದರೂ ಕೂಡ ಅಲ್ಲಿಂದ ಏನಾಗಿದೆ, ಅಳಿದು ಹೋಗಲಾರದು ಧರ್ಮಶಾಸ್ತ್ರದಲ್ಲಿ ಬರೆದಿದ್ದು. ನೋಡಿದಿರಾ, ಧರ್ಮಶಾಸ್ತ್ರ ಅಂದ್ರೆ ಆದಿಕಾಂಡದಿಂದ ಧರ್ಮೋಪದೇಶಕಾಂಡದವರೆಗೆ ಪ್ರವಾದಿಗಳ ಮುಖಾಂತರ ಹೇಳಿದ್ದು ಎಲ್ಲವೂ ನೆರವೇರ್ತದೆ. ಭೂಮಿ ಆಕಾಶ ಅಳಿದು ಹೋದರೂ ಎಲ್ಲವೂ ನೆರವೇರ್ತದೆ. ಆಗ ಬೇಕಾ ಬೇಡವಾ ಯೋಚನೆ ಮಾಡ್ಕೊಳ್ಬೇಕು ನನ್ನ ಸಹೋದರ ಸಹೋದರಿ. ಇವರಿಗೆ ಹೇಳೋದು ಕಪಟಿಗಳೇ, ಸುಳ್ಳು ಬೋಧಕರು, ಪ್ರವಾದಿಗಳು, ನೀವಂತೂ ಪರಲೋಕ ಹೋಗುವುದಿಲ್ಲ, ಹೋಗೋವರಿಗೆ ದಾರಿಯನ್ನ ಮುಚ್ಚಿಬಿಟ್ಟಿದ್ದೀರಿ ಲಾಭಕ್ಕಾಗಿ, ಕುಟುಂಬ ಜೀವನಕ್ಕಾಗಿ, ಅವರೊಂದು ಜೀವನಕ್ಕಾಗಿ. 19. ಆದುದರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಆದರೂ ಒಂದನ್ನು ಮೀರಿ ಜನರಿಗೂ ಹಾಗೆ ಮೀರುವುದಕ್ಕೆ ಬೋಧಿಸುವನು ಪರಲೋಕದಲ್ಲಿ ಬಹಳ ಚಿಕ್ಕವನು ಎನಿಸಿಕೊಳ್ಳುವನು. ನೋಡಿ, ಮೋಶೆ ಧರ್ಮಶಾಸ್ತ್ರದಲ್ಲಿ ಮತ್ತು ಪ್ರವಾದಿಗಳ ಪ್ರವಚನದಲ್ಲಿ ಒಡಂಬಡಿಕೆಯಲ್ಲಿ ಇದ್ದಿದ್ದನ್ನ ಇಲ್ಲದಾಗೆ ಹೇಳೋರು, ಇಲ್ಲದನ್ನ ಇದ್ದಾಗೆ ಹೇಳೋರು ಪರಲೋಕದಲ್ಲಿ ಬಹಳ ಚಿಕ್ಕವರು, ಅಂದ್ರೆ ಹೋಗುವುದಿಲ್ಲ, ನರಕಕ್ಕೆ ಹೋಗ್ತಾರೆ, ಪಾತಾಳಕ್ಕೆ ಹೋಗ್ತಾರೆ ಅಂತ ಇದರ ಅರ್ಥ. ಧರ್ಮೋಪದೇಶಕಾಂಡ 4:12, 12:32 ನೋಡುವಾಗ ಇದ್ದಿದ್ದನ್ನ ಒಂದು ತೆಗಿಬೇಡಿ, ಇಲ್ಲದನ್ನ ಒಂದು ಸೇರಿಸಬೇಡಿ. ಪ್ರಕಟಣೆ 22:18, 19 ನೋಡುವಾಗ ಸುಳ್ಳು ಸುಳ್ಳು ಹೇಳಿದವರೆಲ್ಲ, ವಾಕ್ಯದಲ್ಲಿ ಸುಳ್ಳು ಸುಳ್ಳು ಹೇಳಿದವರೆಲ್ಲರೂ ಅಂಥವರ ಮೇಲೆ ಈ ಗ್ರಂಥದಲ್ಲಿ ಬರೆದಿರುವ ಶಾಪ ಎಲ್ಲವರ ಮೇಲೆ ಬರುತ್ತದೆ ಎಂಬುದಾಗಿ. ಆಗ ಸುಳ್ಳು ಸುಳ್ಳು ಹೇಳಿ ವಂಚನೆ ಮಾಡಿದವರಿಗೆ ಏನಾಗ್ತದೆ, ಅವರು ಶಾಪಗ್ರಸ್ತರು ಅಂತ ಇದರ ಅರ್ಥ. ಜ್ಞಾನೋಕ್ತಿ 30:6 ಓದುವಾಗ ಇಂಥವರು ಕಡೆಗೆ ಬಹಳ ಶಿಕ್ಷೆಗೆ ಒಳಗಾಗ್ತಾರೆ ಎಂಬುದಾಗಿ ಅಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಅದರಿಂದ ಬಹಳ ಎಚ್ಚರ. ಆದರೆ ತಾನೇ ಆ ಆಜ್ಞೆಗಳಂತೆ ನಡೆದುಕೊಂಡು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ನೋಡಿ, ಧರ್ಮಶಾಸ್ತ್ರದಲ್ಲಿ ಪ್ರವಾದಿಗಳ ಪ್ರವಚನ ಇಡೀ ಸತ್ಯವೇದದಲ್ಲಿ ಬರೆದಿರುವ ವಾಕ್ಯಗಳನ್ನು ಅನುಸರಿಸಿಕೊಂಡು ನಡೆಯುವರು ಮತ್ತು ಅದರಂತೆ ಕಠಿಣವಾಗಿ ಎಚ್ಚರಿಸುವವರು, ಜನಗಳಿಗೆ ಬೋಧಿಸುವವರು ಪರಲೋಕದಲ್ಲಿ ಬಹಳ ಶ್ರೇಷ್ಠನು, ಅಂದರೆ ಪರಲೋಕವನ್ನು ಸೇರ್ತಾರೆ. ದೇವರಿಗೂ ಅಂಥವರ ಮೇಲೆ ಬಹಳ ಪ್ರೀತಿ. 20. ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ. ನೋಡಿ, ಇಲ್ಲಿ ಧರ್ಮಶಾಸ್ತ್ರಿಗಳು ಮತ್ತು ಫರಿಸಾಯರು. ಧರ್ಮಶಾಸ್ತ್ರಿಗಳು ಯಾರಪ್ಪ ಅಂದ್ರೆ ಇವತ್ತು ಬಿಳಿ ಬಿಳಿ ಅಂಗಿಗಳನ್ನ ಹಾಕೊಂಡು ಸ್ಟೇಜ್ ಮೇಲೆ ಇರ್ತಾರೆ, ಬಾಕಿಯವರು ಕೆಳಗಿರಬೇಕು, ನಾವೇ ಪಾಸ್ಟರ್ಗಳು, ನಾವು ಬಿಷಪ್ಗಳು, ನಾವು ರೆವರೆಂಡ್ಗಳು, ನಾವು ಪೂಜಾರಿಗಳು, ನಾವು ಮಠಾಧೀಶ್ವರಗಳು, ನಾವು ಬ್ರಾಹ್ಮಣರು, ನಾವು ಅಂತವರು, ನಾವು ಇಂಥವ್ರು ಅಂತ ಹೇಳಿಕೊಂಡು ಕೆಲವರನ್ನ ಕೀಳ್ಮಟ್ಟದಲ್ಲಿ ಕಾಣುವರು. ಕೆಲವರನ್ನ ಪರಿಸಾಯರಂದ್ರೆ ಅವರ ಅಸಿಸ್ಟೆಂಟ್ಗಳು, ನನ್ನ ಕೈ ಕೆಳಗೆ ಇಷ್ಟು ಜನ ಶಿಷ್ಯರಿದ್ದಾರೆ ಅಂತ. ಅವರ ನೀತಿಗಿಂತ ನಿಮ್ಮ ನೀತಿ ಉತ್ತಮವಾಗದಿದ್ದರೆ ಅಂದ್ರೆ ಅವರಲ್ಲಿ ಸರಿಯಾಗಿ ಹೇಳ್ತಾ ಇಲ್ಲ, ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ಜನಗಳನ್ನ ವಂಚಿಸ್ತಾ ಇದ್ದಾರೆ. ಆದ್ರಿಂದ ಬಹಳ ಎಚ್ಚರ ಅವರು ಅಂತೇಳಿ ಅದಕ್ಕೆ ಅಪೊಸ್ತಲರ ಪೌಲು ಹೇಳಿದ್ದಾರೆ. ಅಪೊಸ್ತಲರ ಕೃತ್ಯ 17:11 ಕೊರಿಂಥ ಸಭೆಯವರು ಏನ್ ಮಾಡ್ತಾ ಇದ್ರು, ಅಪೊಸ್ತಲರ ಬೋಧನೆಯ ನಂತರ ಅವರು ಸತ್ಯವೇದವನ್ನ ತೆರೆದು, ಗ್ರಂಥಗಳನ್ನ ತೆರೆದು ಪರೀಕ್ಷಿಸುತ್ತಿದ್ದರು, ಇವ್ರು ಎಂಥವ್ರು, ಹೇಳೋದು ಸರಿಯಾ ಸುಳ್ಳು ಹೇಳೋದು ಅಂತೇಳಿ. ಇದನ್ನೇ ಇವತ್ತು ಆಗಾಗ ನಾನು ಕೂಡ ದೇವರ ನಾಮದಲ್ಲಿ ನಿಮಗೆ ತಿಳಿಸಿದ್ದೇನೆ. ಬಹಳ ಎಚ್ಚರವಿರಬೇಕು, ಅವರು ಹೇಳಿದ್ದನ್ನ ಕೇಳಬೇಕು, ಅದು ಸತ್ಯವೋ ಸುಳ್ಳ ಎಂಬುದನ್ನು ಪರೀಕ್ಷಿಸಿ ಮಾಡಬೇಕು. ಇಲ್ಲ ಇದ್ರೆ ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗುವವರಿಗೂ ದಾರಿಯನ್ನು ಮುಚ್ಚಿಬಿಡ್ತಾ ಇದ್ದಾರೆ. ಆದ್ರೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ಜಾತಿ ತರ್ತಾರೆ, ಆ ಪಾಸ್ಟರ್ ನಮ್ಮವನು, ಈ ಪಾಸ್ಟರ್ ನಮ್ಮವನೆಲ್ಲ, ನಾವು ಏನೇ ಆದ್ರೂ ಅವನನ್ನು ಹಿಂಬಾಲಿಸ್ಬೇಕು, ಅವನ ಮಾತೇ ಕೇಳಬೇಕು, ಇವನ ಮಾತು ಕೇಳಬಾರ್ದು ಅಂತ ಅನೇಕ ವಿಶ್ವಾಸಿಗಳು ಈ ರೀತಿ ದೇವರಿಂದ ದೂರ ಹೋಗ್ತಾ ಇದ್ದಾರೆ. ಬಹಳ ಎಚ್ಚರ. ಆದರೆ ತೀರ್ಪು ಕೊಡವನು ದೇವರಾಗಿದ್ದಾನೆ, ಯಾವುದೇ ಪಾಸ್ಟರ್ಗಳಲ್ಲ, ಯಾವುದೇ ಮಠಾಧೀಶ್ವರಲ್ಲ, ಯಾವುದೇ ಬ್ರಾಹ್ಮಣರಲ್ಲ, ಯಾವುದೇ ಪೂಜಾರಿಗಳಲ್ಲ, ಯಾವುದೇ ಋಷಿಗಳಲ್ಲ, ಯಾವುದೇ ಸ್ವಾಮೀಜಿಗಳು ಕೂಡ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ನಮಗೆ ಹಳೆ ಒಡಂಬಡಿಕೆ ಬೇಕೆಂಬುದಾಗಿ ಬಹಳ ಚೆನ್ನಾಗಿ ನಾವು ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಲೂಕ 16:31. ಲೂಕ 16:31. ಅಬ್ರಹಾಮನವನಿಗೆ ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು. ಇದು ಒಂದು ಐಶ್ವರ್ಯವಂತನ ಕಥೆ. ಅವನು ನರಕಕ್ಕೆ ಹೋದ. ಆಗ ಅಬ್ರಹಾಮನ ಹೇಳ್ತಾನೆ, ಇದು ಅವನು ನರಕಕ್ಕೆ ಹೋದ, ಆಗ ನಾನು ಹೋಗಿ ನನ್ನ ಸಹೋದರಿಗೆ ತಿಳಿಸಿ ಬರ್ತೇನೆಪ್ಪ, ನನ್ನ ಇಲ್ಲಿಂದ ಕಳಿಸಿಕೊಡು ಅಂತೇಳಿ ಹೇಳುವಾಗ ನರಕದಿಂದ ಅಬ್ರಹಾಮನ್ ಹೇಳ್ತಾನೆ, ಇಲ್ಲ, ಅವರಲ್ಲಿ ತಿಳ್ಕೊಳ್ಳೋಕೆ ಮೋಶೆಯ ಧರ್ಮಶಾಸ್ತ್ರ ಇದೆ, ಅವರು ಮೋಶೆಯ ಮಾತನ್ನು ಕೇಳದಿದ್ದರೆ ಒಬ್ಬರು ಸತ್ತು ಎದ್ದು ಬಂದರೂ ಒಪ್ಪುವುದಿಲ್ಲ ಎಂಬುದಾಗಿ. ಹಾಗಿರುವಾಗ ಇದು ಯೇಸು ಸ್ವಾಮಿ ಲೂಕನ ಮುಖಾಂತರ ಆ ಒಂದು ಐಶ್ವರ್ಯವಂತನಿಗೆ ಹೇಳಿಸಿದ ಮಾತಾಗಿದೆ. ಹೀಗಿರುವಾಗ ನಮಗೆ ಹಳೆ ಒಡಂಬಡಿಕೆ ಬೇಕಾ ಬೇಡುವ, ಮೋಶೆ ಮಾತು ಬೇಕಾ ಬೇಡುವ, ಪ್ರವಾದಿಗಳ ಪ್ರವಚನ ಬೇಕಾ ಬೇಡುವ, ಧರ್ಮಶಾಸ್ತ್ರ ಬೇಕಾ ಬೇಡುವೋ, ಇದು ಬಹಳ ಮುಖ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ಈ ವಚನವು ಕೂಡ ನಮಗೆ ಎರಡು ಬಹಳ ಪ್ರಾಮುಖ್ಯ ಎಂಬುದನ್ನು ಇಲ್ಲಿ ತೋರಿಸಿಕೊಡ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಯೋಹಾನ 5:45-47. ನಾನು ತಂದೆಯ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವನೆಂದು ನೆನೆಸಬೇಡಿರಿ, ನೀವು ಆಶ್ರಯಿಸಿಕೊಂಡಿರುವ ಮೋಶೆ ನಿಮ್ಮ ಮೇಲೆ ತಪ್ಪು ಹೊರಿಸುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನ್ಯಾಯ ತೀರ್ಪಿನ ದಿವಸ ತಂದೆಯ ಮುಂದೆ ನಾನು ನಿಮ್ಮ ಮೇಲೆ ತಪ್ಪು ಹೊರಿಸುವುದಿಲ್ಲ. ನೀವು ಇಸ್ರಾಯೇಲರಿಗೆ ಇದು ಹೇಳಿದಂಥ ಮಾತು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ಅದುವೇ ಆಗಿದೆ. ಆದರೆ ನಮ್ಮ ಜೀವಿತಕ್ಕೆ ಮೋಶೆ ತಪ್ಪು ಹೊರಿಸುವುದಿಲ್ಲ. ನಮ್ಮ ಈಗ ಇಲ್ಲಿ ನಮ್ಮನ್ನು ಭೂಲೋಕದಲ್ಲಿ ನಡೆಸ್ತಾ ಇರುವವರು ತಂದೆಯಾದ ದೇವರ ಮೂರನೇ ಆತ ಪವಿತ್ರ ಆತ್ಮ. ಅವರು ಪ್ರತಿಯೊಂದು ತಂದೆಗೆ ತಿಳಿಸುವವರಾಗಿದ್ದಾರೆ. ಇದು ರೋಮ 8:46-47 ವಾಕ್ಯಗಳನ್ನು ಓದುವಾಗ ನಮಗೆ ಅಲ್ಲಿ ಗೊತ್ತಾಗ್ತದೆ.
ಆದ್ರಿಂದ ನಾಳೆ ಇಸ್ರಾಯೇಲರಿಗೆ ಏನು ಹೇಳಿದರೆ, ಅಲ್ಲಿ ಮೋಶೆ ನಿಮ್ಮ ಮೇಲೆ ತಪ್ಪು ಹೊರಿಸುವನು, ನಾನಲ್ಲ ಎಂಬುದಾಗಿ. ಕಾರಣ, ಮೋಶೆ ಮುಖಾಂತರ ಬಳಸಿದ ಮಾತನ್ನು ಕೇಳದ ಹೋದ್ರೆ ಅಲ್ಲಿ ಮೋಶೆ ತಪ್ಪು ಹೊರಿಸ್ತಾನೆ. ಹಾಗೆ ಇವತ್ತು ದೇವರು ನಮಗೆ ಸತ್ಯ ವಾರ್ತೆಯನ್ನು ತಿಳಿಸುವಾಗ ಕೇಳದ ಹೋದ್ರೆ, ಅದಕ್ಕೆ ವಿಧೇಯರಾಗದ ಹೋದ್ರೆ, ನಾಡ್ದು ನ್ಯಾಯ ತೀರ್ಪಿನ ದಿವಸವೂ ಕೂಡ ಪವಿತ್ರ ಆತ್ಮ ನಮ್ಮ ಮೇಲೆ ತಿಳಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೆಲ್ಲ ದೂತರು ಕೂಡ ತಿಳಿಸುವವರಾಗಿದ್ದಾರೆ. 46. ಅವನು ನನ್ನ ವಿಷಯವಾಗಿ ಬರೆದನು, ಆದುದರಿಂದ ನೀವು ಮೋಶೆ ಮಾತನ್ನು ನಂಬುವವರಾಗಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ. ಮೋಶೆ ಧರ್ಮಶಾಸ್ತ್ರದಲ್ಲಿ ಕೂಡ ಸಂಪೂರ್ಣವಾಗಿ ಯೇಸು ಕ್ರಿಸ್ತನ ವಿಷಯವನ್ನೇ ಬರೆದಿದ್ದು, ಪವಿತ್ರಾತ್ಮ ಭಗವಂತನ ವಿಷಯದಲ್ಲಿ ಯೆಹೋವ ಬೇರೆ ಅಲ್ಲ, ಯೇಸು ಕ್ರಿಸ್ತ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ಅಲ್ಲಿ ಬರೆದಿರೋದು ಇದೇ ವಿಷಯನ. ಅದಕ್ಕೆ ನಾನು ಆಗಲೇ ಹೇಳಿದ್ದು, ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಬೇಕು. ಅದು ದೇವರಿಂದ ಆಯ್ಕೆಯಾದಂಥ ಜನಗಳಿಗೆ ಮಾತ್ರ, ಅವರು ಸೇವಕರಾಗಿರ್ಬೋದು, ವಿಶ್ವಾಸಿಗಳಾಗಿರ್ಬೋದು, ದೇವರ ಆತ್ಮ ಅವರಲ್ಲಿ ಇದ್ದವರಿಗೆ ಮಾತ್ರ ಸತ್ಯವನ್ನು ಅವರು ತಿಳ್ಕೊಳ್ತಾರೆ. ಒಂದು ವೇಳೆ ಗೊತ್ತಿಲ್ಲದ ಹೋದರೆ ಸರಿಯಾಗಿ ವಿವರವಾಗಿ ತಿಳಿಸಿದಾಗ ಮಾತನ್ನು ಅವರು ಒಪ್ಪಿಕೊಳ್ತಾರೆ, ಓದಿ ತಿಳ್ಕೊಳ್ತಾರೆ. ದೇವರ ಆತ್ಮ ಅವರಲ್ಲಿ ಇಲ್ಲದ ಹೋದರೆ, ಆಗಲೇ ಹೇಳಿದಾಗೆ ಅವನು ನಮ್ಮ ಜಾತಿಯವಲ್ಲ, ಇವ್ರು ನಮ್ಮ ಜಾತಿ, ನಮ್ಮ ಜಾತಿಯ ಪಾಸ್ಟರ್ಗಳ ಮಾತೇ ಕೇಳಬೇಕು, ನಾವು ಅವ್ರ ಜೊತೆಲಿ ಹೋಗಬಾರ್ದು, ಅವರ ಮಾತು ನಾವು ಕೇಳಬಾರ್ದು ಅಂತೇಳಿ ಈ ರೀತಿ ದೇವರಿಂದ ದೂರ ಹೋಗುವವರಾಗಿದ್ದಾರೆ. ಆದ್ರಿಂದ ಅಲ್ಲಿ ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬೀರಿ ಅಂತೇಳಿ. ಹಾಗೆ ನಿಜವಾಗಿ ದೇವರ ಆತ್ಮ ಇರೋವರಾದರೆ ಮಾತ್ರ ಇಂಥದನ್ನು ಸರಿಯಾಗಿ ಬೋಧನೆ ಮಾಡ್ತಾರೆ. ಕೇಳೋರು ಕೂಡ ಸರಿಯಾಗಿ ಕೇಳಿ ಅದನ್ನು ಅರ್ಥ ಮಾಡಿಕೊಂಡು ಇಂಥ ಸುಳ್ಳು ಬೋಧಕರುಗಳನ್ನ, ಪ್ರವಾದಿಗಳನ್ನ, ಇಂಥವ್ರನ್ನ ಬಿಟ್ಟು ಸತ್ಯ ಸುವಾರ್ತೆಯನ್ನು ನಂಬಿ ದೇವರನ್ನೇ ಹಿಂಬಾಲಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಕಡೆ ದೇವರು ಬೇಕು, ದೆವ್ವನು ಬೇಕು, ಅದು ಬೇಕು, ಇದು ಬೇಕು, ನಮಗೆಲ್ಲವೂ ಬೇಕು, ನಾವು ಈ ಲೋಕದಲ್ಲಿ ಹೇಗೆಪ್ಪ ಜೀವಿಸುವುದು ಅಂತೇಳಿ 10 ಆಜ್ಞೆಗಳಿಗೆ ವಿರೋಧವಾಗಿ ನಡೆದರೆ ಅಥವಾ ದೇವರ ಎಲ್ಲ ವಾಕ್ಯಗಳಿಗೆ ವಿರೋಧವಾಗಿ ನಡೆಯುವುದಾದರೆ ಖಂಡಿತವಾಗಿಯೂ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಒಂದೇ ಒಂದು ಗುರಿ. ಅದಕ್ಕೆ ಯೇಸುಸ್ವಾಮಿ ಲೂಕನ ಮೂಲಕ ಹೇಳಿದರೆ, ನೇಗಿಲಿಗೆ ಕೈ ಹಾಕಿದ ಮೇಲೆ ತಿರುಗಿ ನೋಡಬೇಡ. ಅವರ ಹಿಂದಿನ ಕಾಲದಲ್ಲಿ ಎತ್ತುಗಳಲ್ಲಿ ರೈತರು ಉಳುವಾಗ ಅವರ ಕಣ್ಣುಗಳು ಎಲ್ಲಿರ್ತಿತ್ತು? ಮುಂದುಗಡೆ ಎತ್ತಿನ ಮೇಲೆ ಮತ್ತು ನೇಗಿಲ ಗೆರೆ ಮೇಲೆ ಇರುತ್ತಿತ್ತು. ಹಾಗೆ ಇವತ್ತು ಒಂದು ಫ್ಲೈಟ್ ಆಗಲಿ, ಟ್ರೈನ್ ಆಗಲಿ, ಬಸ್ ಆಗಲಿ, ಯಾವುದೊಂದು ವಾಹನವನ್ನು ಓಡಿಸುವಾಗ ಚಾಲಕರ ಗುರಿ ಎಲ್ಲಿರ್ತದೆ? ಮುಂದೆ ಇರ್ತದೆ. ಅದೇ ರೀತಿ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಸರಿಯಾಗಿ ದೇವರ ವಾಕ್ಯಗಳಿಗೆ ವಿಧೇಯರಾಗಿ ಸತ್ಯ ಸುವಾರ್ತೆಗೆ ಕಿವಿಕೊಟ್ಟು ನಾವು ಜೀವಿಸಿದಾಗ ಮಾತ್ರ ನಾವು ರಕ್ಷಣೆ ಹೊಂದಬಹುದು, ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಜೀವನ ಮಾಡೋಕ್ಕೆ ಅವರ ಐಶ್ವರ್ಯ ಜೀವನ, ಅವರ ಗಂಡ ಹೆಂಡತಿ ಮಕ್ಕಳ ಜೀವನಕ್ಕಾಗಿ ದೊಡ್ಡ ದೊಡ್ಡ ಚರ್ಚ್ ಕಟ್ಟೋದು, ಇವತ್ತು ದೇವರ ಹೆಸರಲ್ಲಿ ಆಶ್ರಮ ಓಪನ್ ಮಾಡೋದು, ಅದಕ್ಕೊಂದು ದೇವರ ವಾಕ್ಯದ ಹೆಸರಿಟ್ಟುಕೊಳ್ಳೋದು, ಅಲ್ಲಿ ಹಣ ಸಂಪಾದನೆ ಮಾಡುವುದು, ಅದೇ ರೀತಿ ಹಾಸ್ಪಿಟ್ಲು, ಅದೇ ರೀತಿ ಸ್ಕೂಲ್ಗಳು, ಅದೇ ರೀತಿ ಹೋಟೆಲ್ಗಳು, ಅದೇ ರೀತಿ ಅಂಗಡಿಗಳು, ಅದೇ ರೀತಿ ವಾಹನಗಳು. ಅದು ಅಲ್ಲದೆ ಇವತ್ತು ಎಷ್ಟೋ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ದೇವರ ವಾಕ್ಯದ ಹೆಸರನ್ನು ಇಟ್ಟುಕೊಂಡು ಇವತ್ತು ಅನೇಕ ಜನರನ್ನ ನಾಶಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದು ಎಲ್ಲ ಸೈತಾನನ ಕಾರ್ಯ. ಆದ್ರಿಂದ ಇವರ ಬಗ್ಗೆ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಸತ್ಯ ಸುವಾರ್ತೆಯನ್ನು ತಿಳಿಸುವಾಗ ದಯವಿಟ್ಟು ಗಮನ ಕೊಟ್ಟು ದೇವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳುವುದು ಉತ್ತಮ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದನ್ನೇ ಇವತ್ತು ದೇವರು ನನ್ನ ಮೂಲಕ ಕೂಡ ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ನಾನು ಕೂಡ ಹಿಂದೆ ಒಂದ್ಸಲ ಬಹಳ ಮೋಸ ಹೋಗಿದ್ದೆ. ಆಮೇಲೆ ದೇವರೇ ನನಗೆ ತಿಳಿಯಪಡಿಸಿದ್ರು. ಬೈಬಲನ್ನ ಮತ್ತು ಎಲ್ಲ ಗ್ರಂಥಗಳನ್ನ ಓದಿಕೊಂಡು ಬಂದಾಗ ಸರಿಯಾದ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಸತ್ಯವನ್ನ ಕಂಡು ಹಿಡಿದಂಥ ಪ್ರತೀ ಒಂದು ಆಶೀರ್ವಾದವು ದೇವರಿಂದಲೇ ಬಂದಿದೆ ಹೊರತು ಬೇರೆ ಯಾವುದರಿಂದಲೂ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೀವು ಕೂಡ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ಕೂಡ ವಿಶೇಷವಾಗಿ ನನ್ನ ಸಹೋದರ ಸಹೋದರಿಗೆ ಮತ್ತೆ ಒಂದು ಸಲ ನೀವು ಎಚ್ಚರಿಸಿದಕ್ಕಾಗಿ ಸ್ತೋತ್ರ. ಅವರು ಒಂದು ವೇಳೆ ತಪ್ಪಿ ಹೋಗಿಂತ ಸುಳ್ಳು ಬೋಧಕರು ಪ್ರವಾದಿಗಳ ಹಿಂದೆ ಹೋಗಿ ತಪ್ಪು ತಪ್ಪು ಬೋಧನೆಯನ್ನ ಕೇಳಿ ತಪ್ಪಿ ಹೋಗಿದ್ದರೆ ದೇವರೇ ಅವರನ್ನು ಕ್ಷಮಿಸಿರಿ. ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಸತ್ಯವಾಕ್ಯವನ್ನು ಕೇಳಿ ಅದನ್ನು ಓದಿ ಅರ್ಥ ಮಾಡಿಕೊಂಡು ನಿಮ್ಮನ್ನೇ ಹಿಂಬಾಲಿಸಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರನ್ನು ಕ್ಷಮಿಸಿರಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಬೇಕಾದ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪವಿತ್ರಾತ್ಮರ ಮೂಲಕ ಅವರನ್ನು ನಡೆಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಕರುಣೆ ಪ್ರೀತಿ ಸದಾ ಯಾವಾಗಲೂ ನಿಮ್ಮೊಂದಿಗೆ ಇರಲಿ.